ಯಾವುದೇ ಮಧ್ಯವರ್ತಿಗಳಿಲ್ಲದೆ ಕಮಿಷನ್ ಏಜೆಂಟ್ಗಳಿಲ್ಲದೆ ಎಲ್ಲಿ ಭ್ರಷ್ಟಾಚಾರ ಇಲ್ಲದೆ ಯಾರಿಗೂ ಪೈಸಾ ದುಡ್ಡು ಕೊಡೋದಿಲ್ಲದೆ ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಅಥವಾ ಯಾವುದೇ ಪಕ್ಷದಿಂದ ದೇಶದಲ್ಲಿ ನಿಜವಾಗಿ ಜನಗಳಿಗೆ ಫಲಾನುಭವಿಗಳಿಗೆ ನೇರವಾಗಿ ರಾಜ್ಯ ಸರ್ಕಾರದ ಖಜಾನೆಯಿಂದ ಫಲಾನುಭವಿ ಮನೆ ಬಾಗ ಸೇರ್ತಾ ಇರೋ ಕಾರ್ಯಕ್ರಮ ಅಂದರೆ ಈ ಪಂಚ ಗ್ಯಾರಂಟಿಗಳು ಅಂತ ನಾನು ಗಂಟಾ ಘೋಷವಾಗಿ ಹೇಳಲಿಕ್ಕೆ ಬಯಸ್ತೇನೆ ಕರ್ನಾಟಕ ರಾಜ್ಯದಲ್ಲೇ ವಿಶೇಷವಾಗಿ ಮೊಟ್ಟ ಮೊದಲನೇ ಬಾರಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಬೃಹತ್ ಕಾರ್ಯಾಗಾರವನ್ನು ಬರುವ ಮೂರನೇ ತಾರೀಕು ಅಂದರೆ ನಾಳೆದು ಬುಧವಾರ ಹತ್ತುವರೆಗೆ ಸರಿಯಾಗಿ ಜಿಲ್ಲಾಧಿಕಾರಿಗಳ ಕಚೇರಿಯ ಜಿಲ್ಲಾ ಪಂಚಾಯತ್ ಅಲ್ಲಿ ಆಯೋಜಿಸಬೇಕು ಅಂತ ನಮ್ಮ ರಾಜ್ಯದ ಅಧ್ಯಕ್ಷರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂ ಸಿ ಸುಧಾಕರ್ ಸಾಹೇ ಅವರು ನಮ್ಮ ರಾಜ್ಯದ ಉಪಾಧ್ಯಕ್ಷರುಗಳು ಇವರೆಲ್ಲರ ಆದೇಶದ ಮೇರೆಗೆ ನಾವು ಆ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದೇವೆ ವರ್ಕ್ಶಾಪ್ ಇದು ರಾಜ್ಯದಲ್ಲೇ ಮೊಟ್ಟ ಮೊದಲನೇ ಕಾರ್ಯಾಗಾರ ಇದನ್ನು ಯಶಸ್ವಿಯಾಗಿ ನಡೆಸಬೇಕು ಇದಕ್ಕೆ ನಾನು ಪ್ರಯತ್ನ ಮಾಡಿ ನಮ್ಮ ರಾಜ್ಯದ ಅಧ್ಯಕ್ಷ ಹೇಳಿದ್ದು ನಾನು ಪ್ರಯತ್ನ ಮಾಡ್ತೀನಿ ಈ ಪಂಚಗ್ಯಾರೆಡ್ಡಿಗಳ ಮಂತ್ರಿಗಳನ್ನೆಲ್ಲ ಕರೆಸಲಿಕ್ಕೆ ಅದರಲ್ಲೂ ವಿಶೇಷ ರಾಮಲಿಂಗಾರೆಡ್ಡಿ ಬರ್ತೀನಿ ಅಂದಿದ್ದಾರೆ ಇನ್ನೂ ಕೆಲವು ಮಂತ್ರಿಗಳು ಬರೋ ಸೂಚನೆ ಇದೆ ಇದು ಭಾಳ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತೇಳಿ ಅವರು ನಮಗೆ ಎರಡು ಮೀಟಿಂಗ್ ಕರೆದು ಮಾರ್ಗದರ್ಶನ ಕೊಟ್ಟಿದ್ದಾರೆ ಆ ಒಂದು ಹಿನ್ನೆಲೆಯಲ್ಲಿ ಅಲ್ಲಿ ಏನಿವತ್ತು ಪಂಚ ಗ್ಯಾರಂಟಿಗಳು ಬಹಳಷ್ಟು ಇಡೀ ದೇಶದಲ್ಲೇ ಒಂದು ಮಾದರಿಯಾಗಿದೆ ತಮ್ಮೆಲ್ಲರೂ ಗೊತ್ತಿರುವಂಥ ವಿಚಾರ ಈನೇದಾಗಿ ನಮ್ಮ ಗೃಹಲಕ್ಷ್ಮಿ ತಗೊಳ್ತಾ ಇರ್ತಕ್ಕಂಥ ಮಹಿಳೆಯರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಸಿ ಒಂದು ಕಾರ್ಯಾಗಾರ ಮಾಡಬೇಕು ಅನ್ನೋ ಒಂದು ಇದರಿಂದ ಇದು ಈ ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ ಅದಕ್ಕೆ ನಮ್ಮ ಎಲ್ಲ ತಾಲೂಕಿನ ಅಧ್ಯಕ್ಷರು ಭಾಗವಹಿಸಿದ್ದಾರೆ ತಮ್ಮ ಮುಖಾಂತರ ಮಾಹಿತಿ ಹೋಗಲಿ ಫಲಾನುಭವಿಗಳಿಗೆ ಫಲಾನುಭವಿಗಳೆಲ್ಲ ಅವತ್ತು ಬಂದು ಸೇರಲಿ ಅವ್ರು ಏನು ಇಂಟ್ರ್ಯಾಕ್ಟ್ ಮಾಡ್ತಾರೆ ಯಾರು ಅವರ ಅಭಿಪ್ರಾಯಗಳು ಅಂದ್ಕೋಬೋದು ಅದ್ರ ಜೊತೆಗೆ ಅಲ್ಲಿ ನಮ್ಮ ಅಧ್ಯಕ್ಷ ನನಗೆ ಆ ಒಂದು ಪ್ರದರ್ಶನ ಏನು ಇಂಟ್ರ್ಯಾಕ್ಟ್ ಮಾಡೋ ಒಂದು ವ್ಯವಸ್ಥೆನೂ ಈಗ ರಾಜ್ಯದ ಇದರಿಂದನೇ ಮಾಡಿರೋದ್ರಿಂದ ಸರ್ಕಾರಿ ವ್ಯವಸ್ಥೆಯಿಂದನೇ ಆಗಿರೋದ್ರಿಂದ ಹೆಚ್ಚಿನ ಸಂಖ್ಯೆ ಎಸ್ ಆಕೋಟೆ ಆರ್ಒ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಓ ಯು ವಿ ಟಿ ಟಿಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಆಕೋಟೆ ಕೆನರಾ ಬ್ಯಾಂಕ್ ಆಪೋಸಿಟ್ ಅಂಬೂರ್ ದಂ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ